Hello, welcome to Yashu Nalapaaka. ನಾವಿವತ್ತು ಒಂದು ವಿಶೇಷವಾದಂತಹ ಪಲಾವನ್ನ ಮಾಡ್ತಾಯಿದ್ದೀವಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಏನೇನು ಮಿಕ್ಸಿ ಮಾಡ್ಕೊಬೇಕು ಅನ್ನೋದನ್ನು ತೋರಿಸ್ತೀನಿ. ಒಂದು ಸ್ವಲ್ಪ ಒಂದು 2 ಸ್ಪೂನಷ್ಟು ಕಾಳುಮೆಣಸನ್ನ ರುಬ್ಕೊಳ್ಳೋಕ್ಕೆ ಹಾಕ್ತಾಯಿದ್ದೀನಿ. ಒಂದು 2-3 ಇಂಚಷ್ಟು ಶುಂಠಿನ ಸಣ್ಣದಾಗಿ ಹೆಚ್ಚಿ ಮಿಕ್ಸಿಗೆ ಹಾಕೋತಾ ಇದ್ದೀವಿ. ಮತ್ತು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಒಂದು 5-6 ಹಸಿಮೆಣಸನ್ನು ಕೂಡ ನಾನು ರುಬ್ಲಿಕ್ಕೆ ಹಾಕ್ತಾಯಿದ್ದೀನಿ. ನಾನು ಯಾವುದನ್ನು ಹುರಿದಿಲ್ಲ, ಹಾಗೆಯೇ ಡೈರೆಕ್ಟು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಚಕ್ಕೆನೂ ಕೂಡ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಾಡಿ ಒಂದು 4 ಏಲಕ್ಕಿ, ಹಾಗೆ ಒಂದು ಗೆಡ್ಡೆ ಈರುಳ್ಳಿನೂ ಕೂಡ ಕಟ್ ಮಾಡಿ ರುಬ್ಲಿಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಟೊಮೆಟೊ ಕೂಡ ಕಟ್ ಮಾಡಿ ರುಬ್ಲಿಕ್ಕೆ ಹಾಕ್ತಾಯಿದ್ದೀನಿ. ಇಷ್ಟನ್ನು ಮಿಕ್ಸಿ ಮಾಡ್ಕೊತೀನಿ. ಕುಕ್ಕರ್ ಇಟ್ಟು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಎಣ್ಣೆನ ಹಾಕೊಳ್ಳಿ ಕ್ವಾಂಟಿಟಿ. ಯಾಕಂದ್ರೆ ನಮ್ಮ ಮನೆಗೆ ಇವತ್ತು ಒಂದು 8-9 ಜನ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ ಕ್ವಾಂಟಿಟಿನ. ಅದರೊಳಗಡೆ ಸಾಸಿವೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಕೂಡ ಅದರೊಳಗಡೆನೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದರೊಳಗಡೆನೆ ಸ್ವಲ್ಪ ಗೋಡಂಬಿ ಕೂಡ ಸೇರಿಸ್ತಾ ಇದ್ದೀನಿ ಒಗ್ಗರಣೆ ಒಳಗಡೆ. ಅದು ಕೂಡ ನೀವು ಎಷ್ಟು ಬೇಕಷ್ಟು ಹಾಕೊಬೋದು. ಇವಾಗ ಸಾಸಿವೆ ಸಿಡಿತಾ ಇದೆ. ಅದರೊಳಗಡೆ ಇವಾಗ ಈರುಳ್ಳಿನ ಒಂದು 5-6 ಈರುಳ್ಳಿನ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಈರುಳ್ಳಿ ಸ್ವಲ್ಪ ಬ್ರೌನ್ ಆಗಲಿ ಅನ್ನೋ ಥರ ಒಂದು ಸ್ವಲ್ಪ ತಿರುಗಿಸ್ಬಿಟ್ಟು ಬಿಟ್ಟೆ ತಡಿ. ಇವಾಗ ಅದಕ್ಕೇನೆ ಪಲಾವ್
ಬಾಸ್ಮತಿ ರೈಸ್. ಬಾಸ್ಮತಿ.
ಎಲೆ ಹಾಕ್ತಾಯಿದ್ದೀವಿ. ಆಮೇಲೆ ಅದಕ್ಕೇನೆ ಹೆಚ್ಚಿಟ್ಕೊಂಡಿರೋಂಥ ಟೊಮೆಟೊ ಒಂದು 5ರಿಂದ 6 ಟೊಮೆಟೊ ನಾವು ಹೆಚ್ಕೊಂಡಿದ್ದೀವಿ. ಅದನ್ನು ಕೂಡ ಅದರೊಳಗಡೆನೆ ಸೇರಿಸ್ತಾ ಇದ್ದೀವಿ. ನಂತರ ಹೆಚ್ಚಿಟ್ಕೊಂಡಿರೋಂಥ ಕ್ಯಾರೆಟು, ಬೀನ್ಸು ಮತ್ತು ಕ್ಯಾಪ್ಸಿಕಮ್ ಕೂಡ ನಾವು ಆ್ಯಡ್ ಮಾಡ್ತಾಯಿದ್ದೀವಿ. ನೀವು ಎಷ್ಟು ದಪ್ಪ ಬೇಕಾದರೂ ಹೆಚ್ಕೊಳ್ಳಿ, ಸಣ್ಣ ಬೇಕಾದರೂ ಹೆಚ್ಕೊಳ್ಳಿ. ನಾವು ಮೀಡಿಯಂಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಬೀನ್ಸು ಮತ್ತು ಕ್ಯಾರೆಟು ನೀವು ಎಷ್ಟು ಬೇಕಾದರೂ ಹಾಕೊಬೋದು, ಅಂದರೆ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಾವಿಲ್ಲಿ ತುಂಬ ಹಾಕೋತಾ ಇಲ್ಲ, ಯಾಕಂದರೆ ಅದರೊಳಗಡೆ ಮಶ್ರೂಮ್ ಕೂಡ ನಾವು ಆ್ಯಡ್ ಮಾಡ್ತಾ ಇರೋದ್ರಿಂದ ತರಕಾರಿನ ನಾವು ಸ್ವಲ್ಪನೇ ಹಾಕ್ಕೊಂಡಿದ್ದೀವಿ.
ಅದನ್ನು ಒಂದು ರೌಂಡು ತಿರುಗಿಸ್ಬಿಟ್ಟು ಸ್ವಲ್ಪ ಬೇಯಲಿಕ್ಕೆ ಬಿಡ್ತಾಯಿದ್ದೀವಿ. ಅದರೊಳಗೆ ಈ ಒಗ್ಗರಣೆ ಒಳಗಡೆನೆ ನಾವು ರೈಸ್ನ ಹಾಕ್ತಾಯಿದ್ದೀವಿ. ಬಾಸುಮತಿ ಮತ್ತು ಸೋನಾ ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀವಿ. ನೀವು ಬರೀ ಬಾಸುಮತಿನಲ್ಲಾದರೂ ಕೂಡ ಮಾಡ್ಕೊಬೋದು, ಇಲ್ಲ ಸೋನಾ ರೈಸನ್ನಲ್ಲಾದರೂ ಕೂಡ ನೀವು ಮಾಡ್ಕೊಬೋದು. ನಾವಿವತ್ತು ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀವಿ. 3 ಲೋಟ ನಾವು ರೈಸ್ ಹಾಕಿದ್ದೀವಿ. ಅದರಲ್ಲಿ 2 ಲೋಟ ಬಾಸುಮತಿ, 1 ಲೋಟ ಸೋನಾ ರೈಸ್ ಹಾಕಿದ್ದೀವಿ. ನೋಡಿ, ಇದು ಒಗ್ಗರಣೆ ಒಳಗಡೆನೆ ರೈಸ್ನ ಹಾಕ್ತಾಯಿದ್ದೀವಿ. ಅಕ್ಕಿ ಏನು ನೆನೆಸಿಟ್ಟಿಲ್ಲ ನಾವು, ಅದು ಚೆನ್ನಾಗಿ ಫ್ರೈ ಆಗಬೇಕು. ಈಗ ಒಂದು ರೌಂಡು ಚೆನ್ನಾಗಿ ತಿರುಗಿಸಿ ರೋಸ್ಟ್ ಆಗಲಿಕ್ಕೆ ಬಿಡಬೇಕು. ಚೆನ್ನಾಗಿ ಫ್ರೈ ಆಗಬೇಕು ಆ್ಯಕ್ಚುಲಿ ಅದು ಅಕ್ಕಿ ಜೊತೆ ಅದೆಲ್ಲ ಹೊಂದಾಣಿಕೆ ಆಗಬೇಕು ತರಕಾರಿ. ನೋಡಿ, ಆ ಥರ ಒಳಗಡೆನೆ ಇವಾಗ ನಾವು ಹೆಚ್ಚಿಟ್ಕೊಂಡಿರೋಂತಹ ಮಶ್ರೂಮ್ನ ಹಾಕ್ತಾಯಿದ್ದೀನಿ. ಅದು ಕೂಡ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಿ ಒಂದು ರೌಂಡು ಫ್ರೈ ಆಗಬೇಕು. ಚೆನ್ನಾಗಿ ನೋಡಿ, ಅಕ್ಕಿ ಎಲ್ಲ ಎಷ್ಟು ನೀಟಾಗಿ ಫ್ರೈ ಆಗಿ ಹೊಂದ್ಕೊಂಡಿದೆ ತರಕಾರಿ ಜೊತೆ. ಈ ಪಲಾವ್ ನನ್ನ ಅಕ್ಕ ತುಂಬ ಚೆನ್ನಾಗಿ ಮಾಡ್ತಾಳೆ. ವಿಶೇಷವಾಗಿರುವಂತಹ ಪಲಾವ್ ಇದು. ಇವಾಗ ಹೆಚ್ಚಿಟ್ಕೊಂಡು ನೋಡಿ, ಈ ಮಸಾಲೆನ ನಾವೇನು ರುಬ್ಕೊಂಡಿದ್ದೀವಲ್ಲ, ಅದು ತುಂಬ ನುಣುಪಾಗಿ ಏನು ರುಬ್ಕೊಂಡಿಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀವಿ. ಅದನ್ನು ಇವಾಗ ನಾನು ಅದರೊಳಗಡೆ ಆ್ಯಡ್ ಮಾಡ್ತಾಯಿದ್ದೀನಿ ಕುಕ್ಕರ್ ಒಳಗಡೆ. ಅದು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದರೊಳಗಡೆ. ಈಗ ಅಳತೆಯಲ್ಲಿ ನೀರನ್ನು ನಾವು ಕಾಯಕ್ಕೆ ಇಟ್ಕೊಂಡಿದ್ದು, ಅಂದರೆ 1 ಲೋಟ ಅಕ್ಕಿಗೆ 2.5 ಗ್ಲಾಸಷ್ಟು ನೀರನ್ನ ನಾವು ಅಳತೆ ಮಾಡಿ ಕಾಯಲಿಕ್ಕೆ ಇಟ್ಕೊಂಡಿದ್ದೀವಿ. ನಾವು ಅದೇ ನೀರನ್ನ ನಾನು ಇವಾಗ ಹಾಕ್ತಾಯಿದ್ದೀನಿ ಡೈರೆಕ್ಟು. ಕಾಯಿಸಿರೋ ನೀರನ್ನ ಹಾಕಿದ್ರೆ ಪಲಾವ್ ಬೇಗ ಆಗುತ್ತೆ, ಒಂದು 50 ಮಿನಿಟ್ಸ್ ಒಳಗಡೆ ಆಗ್ಬಿಡುತ್ತೆ. ನೋಡಿ, ಇವಾಗ ನೀರು ಬಿಸಿ ಇರೋದ್ರಿಂದ ಬೇಗ ಕುದಿ ಸ್ಟಾರ್ಟ್ ಆಗಿದೆ. ಫೈನಲಿ ಮೆಂತ್ಯ ಸೊಪ್ಪನ್ನ ಹೆಚ್ಚಿಟ್ಕೊಂಡಿದ್ದೀನಿ ಒಂದು 2 ಕಟ್ಟಷ್ಟು ಸಣ್ಣದಾಗಿ. ಅದನ್ನು ಫೈನಲಿ ಹಾಕ್ಬಿಟ್ಟು ನಾನಿವಾಗ ಲಿಡ್ಡನ್ನ ಕ್ಲೋಸ್ ಮಾಡ್ತೀನಿ. ನಾವು ಈ ಪಲಾವ್ಗೆ ಅರಿಶಿನ ಏನು ಆ್ಯಡ್ ಮಾಡಿಲ್ಲ, ಹಾಗೆಯೇ ಅದು ಕಲರ್ ಬರುತ್ತೆ, ಗ್ರೀನಿಶಾಗಿ ಬರುತ್ತೆ. ಚೆನ್ನಾಗಿ ಕುದೀತಾ ಇದೆ. ಇವಾಗ ಲಿಡ್ಡನ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಲಿಡ್ಡನ್ನ ಕ್ಲೋಸ್ ಮಾಡಿ ಒಂದು 3 ವಿಷಲ್ನ ಹಾಕಿಸ್ಕೊತೀನಿ. ಎಲ್ಲ ಆಗಿದ್ದಾಗಿದೆ 3 ವಿಷಲು. ಈಗ ಹೇಗಾಗಿದೆ ಅಂತ ಓಪನ್ ಮಾಡೋಣ.
ವಾವ್, ತುಂಬ ಚೆನ್ನಾಗಾಗಿದೆ. ಅದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಫೈನಲಿ ಹೆಚ್ಚಿ ಹಾಕ್ತಾಯಿದ್ದೀನಿ ಸಣ್ಣದಾಗಿ. ಫೈನಲಿ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಕೂಡ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you for watching.